ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ವಿಜಯಪುರ ಜಿಲ್ಲೆಯ ನಾಲತ್ವಾಡ ಪಟ್ಟಣಕ್ಕೆ ಬಾರದ ಬಸ್ಸು ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಹೌದು ವೀಕ್ಷಕರೇ, ನಾಲತ್ವಾಡ ಸಮಯಕ್ಕೆ ಸರಿಯಾಗಿ ಬಸ್ ಓಡುತ್ತಿಲ್ಲ ಅಂತ ಕಾದು ಕಾದು ಬಸ್ ನಿಲ್ದಾಣದಲ್ಲಿ ಪುಡಾರಿಗಳ ಕಿರಿಕಿರಿ ತಾಳಲಾಗುತ್ತಿಲ್ಲ ಎಂದು ಆಕ್ರೋಶಗೊಂಡು ಬಿಜ್ಜರ್, ಲೊಟಗೇರಿ ಹಾಗೂ ಘಾಳ್ಪೂಜಿ, ರಕ್ಕಸಗಿ ಗ್ರಾಮದ ವಿದ್ಯಾರ್ಥಿಗಳು ಸ್ಥಳೀಯ ಬಸ್ ನಿಲ್ದಾಣದಲ್ಲೇ ಪ್ಲಾಟ್ಫಾರ್ಮ್ಗಳಲ್ಲಿ ಪ್ರತಿಭಟನೆ ಕುಳಿತು ಘಟನೆ ನಡೆಯಿತು. ಸುಮಾರು ವರ್ಷಗಳಿಂದ ಸರಿಯಾದ ಸಮಯಕ್ಕೆ ಬಸ್ಸುಗಳನ್ನು ಓಡಿಸದೆ ಮನಬಂದಂತೆ ಸಮಯಕ್ಕೆ ಓಡಿಸಲಾಗುತ್ತಿದೆ. ಹೀಗಾದರೆ ಮನೆಗೆ ತೆರಳಿ ಅಭ್ಯಾಸ ಮಾಡೋದಾದರೂ ಹೇಗೆ? ಬಸ್ಸುಗಳು ಬಾರದ ಪರಿಣಾಮ ಮತ್ತೊಮ್ಮೆ ನಿಲ್ದಾಣದಲ್ಲಿ ಕಾಲಹರಣ ಮಾಡುತ್ತಿದ್ದೇವೆ. ಹೀಗಾದರೆ ನಮ್ಮ ಶಿಕ್ಷಣ ಸ್ಥಿತಿ ಏನು ಎಂದು ಸ್ಥಳೀಯ ಸಾರಿಗೆ ನಿಯಂತ್ರಕರ ಹಾಗೂ ಪೊಲೀಸರ ಎದುರು ತಮ್ಮ ಸಂಕಟ ತೋಡಿಕೊಂಡರು. ಮನವೊಲಿಕೆಗೆ ಸ್ಪಂದನೆ. ಸ್ಥಳಕ್ಕೆ ಭೇಟಿ ನೀಡಿದ ಪಿಎಸ್ಐ ಮನ್ನಾಭಾಯಿ ಅವರು ಪ್ರತಿಭಟನೆ ಕುಳಿತ ವಿದ್ಯಾರ್ಥಿಗಳ ಬೇಡಿಕೆಗಳನ್ನು ಆಲಿಸಿದರು. ಬಸ್ ಓಡಿಸುವವರೆಗೂ ಸ್ಥಳ ಬಿಟ್ಟು ಕದಲಲ್ಲ ಎಂದು ವಿದ್ಯಾರ್ಥಿಗಳು ಪಟ್ಟು ಹಿಡಿದರು. ನಂತರ ಸಾರಿಗೆ ನಿಯಂತ್ರಕರ ಜೊತೆ ಚರ್ಚಿಸಿದ ಪಿಎಸ್ಐ ಮನ್ನಾಭಾಯಿ ಅವರು ಸ್ಥಳದಲ್ಲೇ ಬೇಡಿಕೆ ಈಡೇರಿಸಿದರು. ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಹಾಗೂ ನಂತರ ಎರಡು ಮೂವತ್ತಕ್ಕೆ ಬಸ್ ಓಡಿಸುವಂತೆ ವ್ಯವಸ್ಥೆ ಮಾಡಿಸಿದರು. ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ಹಿಂಪಡೆಯುತ್ತಿದ್ದಂತೆ ಆಗಮಿಸಿದ ಬಸ್ಸಿನಲ್ಲಿ ಪ್ರಯಾಣಿಸಿದರು. ಶಕ್ತಿ ಯೋಜನೆ ಜಾರಿಗೊಂಡ ನಂತರ ಸಮಯಕ್ಕೆ ಸರಿಯಾಗಿ ಬಸ್ಸುಗಳನ್ನು ಓಡುತ್ತಿಲ್ಲ. ಮನಬಂದಂತೆ ಬಸ್ ಓಡಿಸಿದರೆ ಮಕ್ಕಳ ಗೋಳು ಕೇಳುವವರು ಯಾರು? ಮುಂದಿನ ದಿನಗಳಲ್ಲಿ ಇದೇ ರೀತಿ ಬಸ್ಸುಗಳನ್ನು ಅವ್ಯವಸ್ಥೆ ಮುಂದುವರೆದರೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ದಲಿತ ಮುಖಂಡ ಯಲ್ಲಪ್ಪ ಚಲವಾದಿ, ನಾಗಪ್ಪ ಮಾದರ್, ಮೌನೇಶ್ ಮಾದರ್ ಎಚ್ಚರಿಕೆ ನೀಡಿದರು. ವರದಿ ಬಸವರಾಜ್ ಕವಡಿಮಟ್ಟಿ, Bayalu Tv news, Muddebihal.
ನಾಳೆಗೆ ಇದೇ ಟೈಮ್ಗೆ ಬಸ್ ಬರ್ಲಿಕ್ಕೆ ಇನ್ನ ಉಗ್ರವಾದ ಹೋರಾಟ ಆಗುತ್ತೆ. ಅದೇನಿಲ್ಲ ಅಂದ್ರೆ ಡಿಪೋ ಮ್ಯಾನೇಜರ್ ನಾವು ಮುದ್ದೇಬಿಹಾಳ ಬರಲೇಬೇಕು ನಮ್ಗೆ ಅವರು. ನಾ ಇಲ್ಲಾಂದ್ರೆ ನಾವೆಲ್ಲ ಮಕ್ಕಳು ಏನ್ ಮಾಡಮು? ಡೈಲಿ ಇದೆ ಆದ್ರ ನಮ್ಗೆ ಗೊತ್ತಿಲ್ಲ. ನಾಳೆಗೆ ಇದ್ರಕ್ಕಿಂತ ಡಬಲ್ ಸ್ಟ್ರೈಕ್ ಆಗುತ್ತೆ ನೋಡಿ.
ಉಗ್ರವಾದ ಹೋರಾಟ ಮಾಡ್ತೀವಿ
ಉಗ್ರವಾದ ಹೋರಾಟನೂ ಮಾಡ್ತೀವಿ ನಾವೆಲ್ಲ. ವಿದ್ಯಾರ್ಥಿಗಳು ಇನ್ನ ಸಾಕಷ್ಟು ಅದಾವ, ಬಂದಿಲ್ಲ ಅವರು ಸ್ಕೂಲಿಗೆ. ಮತ್ತೆ ಅವರು ಜಾಸ್ತಿ ಬಂದ್ರೆ ಇನ್ನ ಜಾಸ್ತಿ ಹೋರಾಟ ಆಗುತ್ತೆ ನೋಡ್ರಿ.
ನೀವ್ ಹೇಳಿದ್ ಮಾತ್ ಅರ್ಥ ಆಗಿಲ್ರಿ. ಮತ್ತ್ ನಾವಿಲ್ಲಿ
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.